ನಾವು ಒಂದು ವರ್ಷದ ಮುಂಚೆ ಸುಧೀರ್ ಶೆಟ್ಟಿ ಅವರು ಮೇಯರ್ ಆಗಿದ್ದಾಗ ನಾವು ವಿಪಕ್ಷ ಎಲ್ಲರೂ ಮೆಂಬರ್ಸ್ ಹೋಗಿ ನಾವು STP ಬಗ್ಗೆ ಮಾತಾಡಿದ್ದೇವೆ. ಇಲ್ಲಿ STP ಬಗ್ಗೆ ಮಾತಾಡಿದ ಮೇಲೆ ಎಷ್ಟೋ ಕೋಟಿ STP ಖರ್ಚು ಮಾಡಿದೆವು ನಾವು. STPಗೆ ಇಷ್ಟು ಕೋಟಿ ಖರ್ಚು ಮಾಡಿ ಪುನಃ ಸೀವೇಜ್ ವಾಟರ್ ನದಿಗೆ ಹೋಗ್ತಾ ಇದೆ ಅಂದ್ರೆ ನಾವು ಇದರ ಜವಾಬ್ದಾರಿ ಯಾರು ತಗೊಳ್ಬೇಕು? ಪ್ರತಿ ವರ್ಷ ನಾವು STP ಬಗ್ಗೆ ಮಾತಾಡ್ತೇವೆ. ಪ್ರತಿ ವಿರೋಧ ಪಕ್ಷ ನಾಯಕರಾಗಿರ್ಲಿ, ನಿಮ್ಮ ಮೆಂಬರ್ ಆಗಲಿ, ಎಲ್ಲರೂ STP ಬಗ್ಗೆ ಮಾತಾಡ್ತೇವೆ. ಇಷ್ಟರ ತನಕ ಇಷ್ಟು ಕೋಟಿ ಖರ್ಚು ಮಾಡಿ ಏನಾದ್ರೂ ಪ್ರಯೋಜನ ಆಗಿದೆ? ನಾವು ಹಣವನ್ನು ಸುರಿಸ್ತಾ ಇದ್ದೇವೆ, ಆದ್ರೆ ಆರೋಗ್ಯದ ಬಗ್ಗೆ, ಜನರ ಆರೋಗ್ಯದ ಬಗ್ಗೆ ಯಾರು ಚಿಂತೆ ಮಾಡಬೇಕು? ನಾವು ಮಾಡಬೇಕು. ಇವತ್ತೇನಾಗ್ತಾ ಉಂಟು ನಿಮ್ಗೆ ಗೊತ್ತುಂಟು, ಇಡೀ ರಾಜ್ಯದ 13 ನದಿಗಳು ಕಲುಷಿತಗೊಂಡಿದೆ. ಅದರಲ್ಲಿ ಒಂದು ನೇತ್ರಾವತಿ ನದಿ. ರಿಪೋರ್ಟ್ ಬಂದಿದೆ, ಮಾಧ್ಯಮದಲ್ಲಿ ಬಂದಿದೆ, ಹೌದಾ? ಬಂದ್ಮೇಲೆ ನಾವು ಅದೇ ನದಿಯಿಂದ ರಾ ವಾಟರ್ ಅನ್ನು ಸುರತ್ಕಲ್ ಭಾಗಕ್ಕೆ, ನಮ್ಮ ಕೆಲವು ಭಾಗಕ್ಕೆ ಕೊಡ್ತಾ ಇದ್ದೇವೆ.
ಗ್ರೀನ್ ಎನ್ವೋಟೆಕ್ ಅವ್ರು ಮಾಡ್ತಾ ಇದ್ದಾರೆ. ಇನ್ನೊಂದು STP ಅನ್ನ ಪಚ್ಚನಾಡಿ STP ಅನ್ನ ಶಾನ್ ಎಂಟರ್ಪ್ರೈಸಸ್ ಮಾಡ್ತಾ ಇದ್ದಾರೆ. ನಾನು ಕೇಳೋದು, ಇವರಿಗೆ 1 ಕೋಟಿ 50ರಿಂದ ಮೇಲ್ಪಟ್ಟ ಮೇಂಟೆನೆನ್ಸ್ ನ ದುಡ್ಡನ್ನ ನಾವು ಟೆಂಡರ್ ಮುಖೇನ ಪ್ರತಿ ವರ್ಷ ನಾವು ಇದನ್ನ ಕೊಡ್ತಾ ಇದ್ದೀವಿ. ಏನು ಜವಾಬ್ದಾರಿ ಇವರು ಮಾಡ್ತಾ ಇದ್ದಾರೆ? ಆ ಜವಾಬ್ದಾರಿ ಮುಖೇನ, ಯಾಕಂದ್ರೆ ಇಲ್ಲಿ ಪಚ್ಚನಾಡಿಯಲ್ಲಿ ತುಂಬಾ ಸಲ ನಮ್ಮ ಅಧಿಕಾರಿಗಳು ನಮ್ಮ ಆ ಗುತ್ತಿಗೆ ಯಾರಿದ್ದಾರೆ ಏಜೆನ್ಸಿಯನ್ನ ಹೇಳಿ ಕೂಡ ಅವರು ಅಸಡ್ಡೆ ಧೋರಣೆಯನ್ನ ತೋರಿ ಅಲ್ಲಿ ಪಂಪ್ ಅನ್ನು ರಿಪೇರಿ ಮಾಡದ ಪರಿಸ್ಥಿತಿ ಇದೆ. ಅದನ್ನ ಮತ್ತೆ ನಮ್ಮ ಅಧಿಕಾರಿಗಳು ಹೋಗಿ ಅವರೇ ಮಾಡುವಂತ ಪರಿಸ್ಥಿತಿ ಬಂದಿದೆ. ಹಾಗಾದ್ರೆ ನಾವು ಮೇಂಟೆನೆನ್ಸ್ ಯಾಕೆ ಕೊಡಬೇಕು? ಸೀವೇಜ್ ಟ್ರೀಟ್ಮೆಂಟ್ ಕರೆಕ್ಟ್ ಆಗ್ತಾ ಇಲ್ಲ. ಅಲ್ಲಿ ಸೀದಾ ನಾವು ಮಂಜಲ್ಪಾದೆಗೆ ಗಲೀಜ್ ನೀರು ಅಲ್ಲಿಂದ ನಾವು ಹೋಗಿ ನೋಡುವಾಗ ಆ ಎಲ್ಲಿ STP ಇದೆ ಅಲ್ಲಿಂದ ಹೋಗುವಂತ ನೀರು ಬೇರೆ, ಅದಕ್ಕಿಂತ ಮೇಲಿಂದ ಬರುವಂತ ನೀರು ತುಂಬಾ ಪ್ಯೂರ್ ಆಗಿ ಬರ್ತಾ ಇದೆ. ಅಲ್ಲಿಂದ ಹೋಗುವಂತ ನೀರು ಕಪ್ ಕಪ್ಪಾಗಿ ಹೋಗ್ತಾ ಇದೆ. ಸೊ ಇದನ್ನ ಯಾರು ಜವಾಬ್ದಾರಿ ಯಾರು ತೆಗಿತಾರೆ? ಈಗ ಪಾಲಿಕೆಯ ನನ್ನ ಪ್ರಕಾರ ಇದು ಬಹಳ ವರ್ಷ ಬಹಳ ತಿಂಗಳಿಂದ ನಾವು ಕೇಳ್ತಾ ಇದ್ದೇವೆ. ಇದು ನಮ್ಮ ಪಾಲಿಕೆಯ ವೈಫಲ್ಯ ಕೂಡ ಇದೆ. ಇದನ್ನ ಸರಿಯಾಗಿ ರೀತಿಯಲ್ಲಿ ನಾವು ಆಡಳಿತ ನೀವು ಮಾಡುವವರು ಇದನ್ನ ಸರಿಯಾಗಿ ಹೋಗಿ ಅದನ್ನ ಕೂಲಂಕುಷವಾಗಿ ತನಿಖೆ ಮಾಡಿ ಇದನ್ನ ಯಾರು ನಾವು ಅಧಿಕಾರಿಗಳು ಅದನ್ನ ಯಾವ ಅಧಿಕಾರಿಗಳಿಗೆ ಅದರ ಜವಾಬ್ದಾರಿ ಇದೆ, ಎನ್ವೈರನ್ಮೆಂಟ್ ಇಂಜಿನಿಯರ್ಗಳಾಗಿರ್ಬೋದು, ನಮ್ಮ ಆಫೀಸರ್ಸ್ ಆಗಿರ್ಬೋದು, ಯಾರಿಗೆ ಇದಕ್ಕೆ ಜವಾಬ್ದಾರಿ ಇದೆ, ಅವರು ಯಾಕೆ ಈ ಕೆಲಸವನ್ನ ಮಾಡಿಲ್ಲ? ಇದನ್ನ ಪದೇ ಪದೇ ನಾವು ಈ ಸಾಮಾನ್ಯ ಸಭೆಯಲ್ಲಿ ಜನರ ಆರೋಗ್ಯದ ವಿಚಾರ ಬರಬೇಕಾದ್ರೆ ಈ STPಗಳು ಸರಿಯಾಗಿ ಇಷ್ಟು ಕೋಟಿಗಟ್ಟಲೆ ದುಡ್ಡನ್ನು ನಾವು STPಗೆ ಹಾಕ್ತೀವಿ. ನಾವು ಇವತ್ತು ಕಾವೂರು ಕೆರೆಗೆ ಮೇಲಿಂದ ಬರುವಂತ ಎಲ್ಲ ಕೊಳಚೆ ನೀರುಗಳು ಬರ್ತಾ ಇದೆ. ಎಷ್ಟು ಕೋಟಿ ನಾವು ಖರ್ಚು ಮಾಡಿದ್ದೇವೆ? ನಾವು ಎಷ್ಟು ಕೋಟಿ ನಾವು ಸ್ಮಾರ್ಟ್ ಸಿಟಿಯಿಂದ ಖರ್ಚು ಮಾಡಿದ್ದೇವೆ? 6ರಿಂದ 7 ಕೋಟಿ ಮೂಲ ಸ್ಟಾರ್ಟಿಂಗ್ ಅಲ್ಲಿ ಖರ್ಚು ಮಾಡಿ 12 ಕೋಟಿ ತನಕ ಹೋಗಿದೆ. ಅದೇ ರೀತಿ ನಾವು ಗುಜ್ಜರಕೆರೆ ಇವತ್ತು ಏನಾಗ್ತಾ ಇದೆ, ಇಷ್ಟು ಕೋಟಿ ಖರ್ಚು ಮಾಡಿ ಕೂಡ ಗುಜ್ಜರಕೆರೆಯಲ್ಲಿ ಸೀದಾ ಹೋಗಿ ನೀರು ಹೋಗಿ ಇವತ್ತು ಕಪ್ಪಕ್ಕಾಗಿ ನೀರಲ್ಲಿ ನಿಂತಿದ್ದಾರೆ. ಸೀವೇಜ್ ಫುಲ್ ಸೀವೇಜ್, ಅದು ಆಕ್ಚುಲಿ ಅದು ಕೆರೆನೇ ಅಲ್ಲ, ಅದು ಸೀವೇಜ್ ಕೆರೆ ಆಗಿದೆ.
ಈ ರೀತಿ ಹೋಗ್ತಾ ಹೋದ್ರೆ ನಮ್ಮ ಮಂಗಳೂರು ವ್ಯಾಪ್ತಿಯ ಜನರು ತಮ್ಮ ಆರೋಗ್ಯವನ್ನ ಯಾವ ರೀತಿ ಕಾಪಾಡ್ತಾರೆ? ನಮಗೆ ಕೂಡ ಇವತ್ತು NGT ಇಂದ ಬರುವಂತ ದುಡ್ಡು, ಇವತ್ತು ಬೇರೆ ಬೇರೆ ಹೆಡ್ ಅಲ್ಲಿ ಬರುವಂತ ಸೀವೇಜ್ಗೆ ಸಂಬಂಧಪಟ್ಟಂತ, UGDಗೆ ಸಂಬಂಧಪಟ್ಟ ದುಡ್ಡನ್ನ ನಾವು ಯಾಕೆ ಪೋಲ್ ಮಾಡ್ತಾ ಇದ್ದೀವಿ? ಯಾಕೆ ನಾವು ಸರಿಯಾಗಿ ಅದನ್ನ ಕನ್ಸಲ್ಟೆಂಟ್ ಮುಖೇನ ನೋಡಿಕೊಂಡು ನಾವು ಇದನ್ನ ಸರಿಯಾದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ ಸರಿಯಾಗಿ ಯಾಕೆ ಮಾಡ್ತಾ ಇಲ್ಲ? ಇದು ದೊಡ್ಡ ಒಂದು ನಾವು ಜನರಿಗೆ ಮಾಡುವಂತ ದ್ರೋಹ. ಯಾಕಂದ್ರೆ ಜನರಿಗೆ ಪ್ರತಿ ಬಾರಿ ಪೇಪರ್ ಅಲ್ಲಿ ನಾವು ಅಷ್ಟು ದುಡ್ಡು ಇಟ್ಟಿದ್ದೇವೆ, ಇಷ್ಟು ದುಡ್ಡು ಇಟ್ಟಿದ್ದೇವೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದು ಹೇಗೆ, ಅದನ್ನ ಎಕ್ಸಿಕ್ಯೂಷನ್ ಮಾಡೋದು ಹೇಗೆ ಅಂತ ಹೇಳಿದ್ರೆ ನಾವು ಮಂಗಳೂರು ಪಾಲಿಕೆಯ ಜವಾಬ್ದಾರಿ. ಈ ಪಾಲಿಕೆ ಇದನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ ಪೂಜ್ಯ ಮೇಯರ್.